ನಮಸ್ಕಾರ ಸ್ನೇಹಿತರೆ. ಸಾಮಾನ್ಯ ಕನ್ನಡದಲ್ಲಿ ಕವಿ ಮತ್ತೆ ಕೃತಿಗಳು, ಕನ್ನಡದ ಸಾಹಿತ್ಯ, ಕನ್ನಡ ಭಾಷಾ ಸಾಹಿತ್ಯ, ಸೊ ಇದ್ರ ಬಗ್ಗೆ ಎಲ್ಲ ತುಂಬಾ ಕ್ವಶನ್ಸ್ ಬರ್ತವೆ. ಗ್ರೂಪ್ ಸಿ, PDO especially ಹೇಳ್ತಾನೆ, ಮತ್ತೆ village accountant ಕೂಡ ಬರುತ್ತೆ ಕ್ವಶನ್ಸ್. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ತಗೊಂಡಿದ್ದೀನಿ ಇವತ್ತು, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಬನ್ನಿ. ಪ್ರೀವಿಯಸ್ ವಿಡಿಯೋಸ್ ಆಸ್ ಯೂಶುವಲ್ ನಮ್ಮ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ, ನೋಡಬಹುದು. ಪೇಪರ್ 2ಗೆ ಸಪರೇಟ್ ಪ್ಲೇಲಿಸ್ಟ್ ಮಾಡಿದ್ದೀವಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಅದ್ರ ಲಿಂಕು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಬನ್ನಿ, ಹಾಗಾದ್ರೆ ನಾನು ಡೈರೆಕ್ಟ್ ಕ್ವಶನ್ಸ್ ಬರ್ತೇನೆ. ಇವತ್ತಿನ ಎಲ್ಲಾ ಕ್ವಶನ್ಸ್ ಕೂಡ ತುಂಬಾ ಇಂಪಾರ್ಟೆಂಟು. ಗ್ರೂಪ್ ಸಿ ಎಸ್ಪೆಷಲಿ PDOಗೆ, village accountant ಅಲ್ಲಿ ಕೂಡ ಸಣ್ಣ ಪುಟ್ಟ ಸಾಹಿತ್ಯ ಕ್ವಶನ್ಸ್ಗಳು ಬರ್ತವೆ ಸ್ನೇಹಿತರೆ, ಕೃತಿಗಳ ಬಗ್ಗೆ, ಕವಿಗಳ ಬಗ್ಗೆ. ಸೊ ಬನ್ನಿ ನೋಡೋಣ ಕ್ವಶನ್ಸ್. ತನು ಬೆತ್ತಲೆಯಾದೆಡೇನು ಮನ ಬೆತ್ತಲೆಯಾಗದನಕ್ಕ, ವ್ರತವಿದ್ದಡೇನು ವ್ರತಹೀನರಾದ ಬಳಿಕ, ನೆರೆದಡೆ ನರಕವಯ್ಯ ನಿಂಬೇಶ್ವರ. ಈ ವಚನದ ಕರ್ತೃ ಡ್ಯಾಶ್. ಅಂದ್ರೆ ವಚನದ ಅಂಕಿತ ನಾಮ ಕೇಳಿದ್ದಾನೆ. ಈ ವಚನದ ಅಂಕಿತ ನಾಮ ಯಾರ್ದು, ಅವರು ಬರ್ದಿರತಕ್ಕಂಥದ್ದು ಅಂತ. ಅಂಕಿತ ನಾಮ ಕೂಡ ಗೊತ್ತಿರ್ಬೇಕು, ಅವ್ರ ಹೆಸರು ಕೂಡ ಗೊತ್ತಿರ್ಬೇಕು. ನಿಂಬೇಶ್ವರ ಅಂಕಿತ ನಾಮ ಯಾರ್ದು? ಸೂಳೆ ಸಂಕವೇನ? ಅಲ್ಲ. ಗೊಗ್ಗವ್ವೇನ? ಅಲ್ಲ. ಕಾಳವ್ವೇನ? ಅಲ್ಲ. Guddavve is the right answer. Nimbeshwara ಅನ್ನೋದು ಗುಡ್ಡವ್ವೆಯ ಅಂಕಿತ ನಾಮ. ಹಾಗೆ ಸೂಳೆ ಸಂಕವ ಅಂಕಿತ ನಾಮ ಏನು ಕಮೆಂಟ್ ಮಾಡಿ ನೋಡೋಣ. ಕಾಳವ್ವೆಯವರ ಅಂಕಿತ ನಾಮ ಒಂದಿಸಿ ಬರೆಯಲು ಕೊಟ್ಬಿಡ್ತಾನೆ. ಒಂದಿಸಿ ಬರೆಯಲಿ ಅಂದ್ರೆ group C exam PDO very ಇಷ್ಟ ಅವ್ರಿಗೆ. ಇಲ್ಲ ನಮ್ಮ ನಾರ್ಮಲ್ ಆದ್ರೆ ಒಂದು ಸಿಂಗಲ್ ಕ್ವಶನ್ ಅಲ್ಲಿ ಕೇಳ್ತಾನೆ, ಡೈರೆಕ್ಟ್ ಕೇಳ್ತಾನೆ. ಗುಡ್ಡವ್ವೆ ವಚನಕಾರತಿಯ ಅಂಕಿತ ನಾಮ ಏನು? ಕಾಳವ್ವೆ ಏನು? ಸೂಳೆ ಸಂಕವ್ವೆ ಏನು? ಕಾಳವ್ವೆ ಭೀಮೇಶ್ವರ, ಸೂಳೆ ಸಂಕವ್ವ ನಿರ್ಲಜೇಶ್ವರ, ಗುಡ್ಡವ್ವೆ ನಿಂಬೇಶ್ವರ, ಗುಗ್ಗವ್ವೆ ನಾಸ್ತಿನಾಥ. ಇದು ಅಂಕಿತ ನಾಮಗಳು. ಇವೆಲ್ಲ ಏನು ಸರ್? ಅಂಕಿತ. Okay, so very important question ಇದು. ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಈಸಿದೆಲ್ಲ ಗೊತ್ತಿರತ್ತೆ, ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ, ಇವ್ರದೆಲ್ಲ ನಿಮ್ಗೆ ಗೊತ್ತಿರತ್ತೆ. ಯತಿಯನ್ನು ಕುರಿತು ಮೊತ್ತ ಮೊದಲು ಪ್ರಸ್ತಾಪಿಸುವ ಕನ್ನಡದ ಶಾಸ್ತ್ರ ಗ್ರಂಥ. ಯತಿ, ಯತಿ ಲಯ, ಪ್ರಾಸ, ಪ್ರಾಸ, ಪ್ರಾಸ ಯತಿ ಗೊತ್ತಿರ್ಬೇಕು ಅಟ್ಲೀಸ್ಟ್. ಏನು ಪ್ರಾಸ ಮತ್ತು ಯತಿ ಯಾವ್ದಾದ್ರು ಬರುತ್ತೆ? ಛಂದಸ್ಸು. ಛಂದಸ್ಸು ವ್ಯಾಕರಣ ಅಂದ ತಕ್ಷಣ ನಿಮ್ಗೆ ಆಟೋಮೆಟಿಕ್ ಆಗಿ ಇಲ್ಲಿ ಶಬ್ದಮಣಿ ದರ್ಪಣ, ಕವಿರಾಜ ಮಾರ್ಗ, ಆದಿಪುರಾಣ, ಕರ್ನಾಟಕ ಕವಿ ಚರಿತ್ರೆ ಇದೆ. ಸೊ ಇವು ಎರಡು ಕಾನ್ಕಿಯಸ್ ಆಗುತ್ತೆ. ಸೊ ಯಾವುದು? ಶಬ್ದಮಣಿ ದರ್ಪಣ, ಕವಿರಾಜ ಮಾರ್ಗನ. ಯತಿ ಕುರಿತು ಇರ್ತಕ್ಕಂಥ ಕನ್ನಡದ ಶಾಸ್ತ್ರಗ್ರಂಥ, ಮೊತ್ತ ಮೊದಲ ಶಾಸ್ತ್ರಗ್ರಂಥ.
ತುಂಬಾ ಜನ ಶಬ್ದಮಣಿ ದರ್ಪಣ ಅಂತ ಹಾಕ್ತಾರೆ, ರಾಂಗ್. ಕವಿರಾಜ ಮಾರ್ಗ. ಶ್ರೀ ವಿಜಯ ಅಥವಾ ಅಮೋಘ ವರ್ಷ ಬರೆದಿದ್ದು ಅಂತ ಹೇಳ್ತಾರೆ. ಕವಿರಾಜ ಮಾರ್ಗ ಅತ್ಯಂತ ಪ್ರಾಚೀನ ಗ್ರಂಥಗಳಲ್ಲಿ ಕೂಡ ಒಂದು. ಕನ್ನಡದಲ್ಲಿ ಇದುವರೆಗೆ ಲಭ್ಯವಿರುವ ಪ್ರಾಚೀನ ಗ್ರಂಥದಲ್ಲಿ ಕವಿರಾಜ ಮಾರ್ಗ ಮೊದಲನೇದು ಅಂತ ಕರಿತೀವಿ. ಇದೊಂದು ಲಕ್ಷಣ ಗ್ರಂಥ, ಅಂದ್ರೆ ಅಲಂಕಾರಿಕ ಗ್ರಂಥ. ಕಾವ್ಯ ರಚನಾ, ಅಲಂಕಾರ, ವ್ಯಾಕರಣ ಬಗ್ಗೆ ಇದರಲ್ಲಿದೆ. ಗೊತ್ತಿರಬೇಕು, ಗೊತ್ತಿರಲ್ಲ ಕವಿರಾಜ ಮಾರ್ಗದಲ್ಲಿ ಏನಿದೆ ಅಂತ ಎಷ್ಟೊಂದ್ ಜನಕ್ಕೆ. ಶಬ್ದಮಣಿ ದರ್ಪಣ ಗೊತ್ತಿರತ್ತೆ ಅಲ್ವಾ, ಹಾಗೆ ಇದು ಗೊತ್ತಿರಲ್ಲ. ಕವಿರಾಜ ಮಾರ್ಗದಲ್ಲಿ ಮೂರು ಪರಿಚ್ಛೇದಗಳಿವೆ ಸ್ನೇಹಿತರೆ, ಮೂರು ಪರಿಚ್ಛೇದ ಇದೆ, ಅರ್ಥ ಆಯ್ತಿಯಲ್ಲ? ಎರಡನೇ ಪರಿಚ್ಛೇದದಲ್ಲಿ ಶಬ್ದಾಲಂಕಾರ ಇದೆ, ಪದಪ್ರಯೋಗ ನಿಯಮ, ಪ್ರಾಸ, ಅವುಗಳ ಪ್ರಭೇದಗಳು ಇವೆಲ್ಲ ಅದರಲ್ಲಿ ಕಾಣಸಿಗುತ್ತೆ. ಇದೊಂದು ಮಹಾಲಕ್ಷಣ ಕುರಿತಾದ ಒಂದು ಗ್ರಂಥ. ಗೊತ್ತಿರಲಿ, ಇದು ವೆರಿ ಇಂಪಾರ್ಟೆಂಟ್. ಇನ್ನು ಯತಿ ಅಂದ್ರೆ ಏನು, ಫುಲ್ ಫಾರ್ಮ್ ಕೇಳ್ತಾನೆ, ಡೆಫಿನಿಷನ್ ಕೇಳ್ತಾನೆ. ನಾವು ಛಂದಸ್ಸಲ್ಲಿ ನೀವು ಓದಿರಬೇಕು, ಓದಿಲ್ಲ ಅಂದ್ರೆ ಲಿಂಕ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಛಂದಸ್ಸು ಮತ್ತೆ ಅಲಂಕಾರಗಳು ಸಪ್ರೇಟ್ ಒಂದು ವಿಡಿಯೋ ಮಾಡಿದೀವಿ. ಯತಿ ಅಂದ್ರೆ ನಾವು ಓದ್ಬೇಕಾದ್ರೆ ಅದರಲ್ಲಿ ಗ್ಯಾಪ್ ಕೊಟ್ಟು ನಿಲ್ಸಿ ಓದ್ತೀವಲ್ಲ, ಉಸಿರು ತೆಗೆದುಕೊಳ್ಳುವ ಸಲುವಾಗಿ ನಿಲ್ಲಿಸುವ ಸ್ಥಳನ ಯತಿ ಅಂತೀವಿ. ಪ್ರಾಸ ಅಂದ್ರೆ ಗೊತ್ತಿದೆ ನಿಮಗೆ, ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಅಂತ ಬರುತ್ತೆ. ರಿಪೀಟ್ ಆಗಿ ಅದು ಆಗ್ತಾ ಇರ್ತಕ್ಕಂಥ ಪದ. ಓಕೆ, ವೆರಿ ಇಂಪಾರ್ಟೆಂಟ್ ಇದೆಲ್ಲ ಎಕ್ಸಾಮ್ಗೆ ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ. ಕವಿಗಳಿದ್ದು ಕೈಗನ್ನಡಿ, ಕವಿಗಳಿಗೆದು ಕೈಗನ್ನಡಿ. ಯಾವುದು ಕೈಗನ್ನಡಿ ಕವಿಗಳಿಗೆ ಅಂತ ಪ್ರಸಿದ್ಧ ಪಡೆದಿರುವ ಪ್ರಾಚೀನ ಶಾಸ್ತ್ರ ಗ್ರಂಥ ಯಾವುದು ಹೇಳಿ ನೋಡೋಣ. ಕವಿಗಳಿಗೆ ಇದು ಕೈಗನ್ನಡಿ ಅಂತ. ಶಬ್ದಮಣಿ ದರ್ಪಣ, ಛಂದೋಬುದ್ಧಿ, ಕಾವ್ಯಾವಲೋಕನಂ, ಅಷ್ಟದಾಯಿ. ಅಷ್ಟದಾಯಿ ಅಂತಲ್ಲ, ಶಬ್ದಮಣಿ ದರ್ಪಣ ಅಂತ ಹಾಕ್ತಾರೆ, ರಾಂಗ್. ಛಂದೋಬುದ್ಧಿನ ರಾಂಗ್. ಕಾವ್ಯಾವಲೋಕನಂ ವೆರಿ ಇಂಪಾರ್ಟೆಂಟ್. ಯಾರು ಬರ್ದಿದ್ರು ಕಾವ್ಯಾವಲೋಕನ ಹೇಳಿ ನೋಡೋಣ, ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ ಪಟಾಪಟ್ ಅಂತ. ಕಾವ್ಯಾವಲೋಕನ ಬರೆದಿದ್ದಾರೋ ಎರಡನೇ ನಾಗವರ್ಮ. ಓಕೆ, ನಾಗವರ್ಮ ಎರಡು, ಎರಡನೇ ನಾಗವರ್ಮ ಕಾವ್ಯಾವಲೋಕನ. ಇದೊಂದು ಅಲಂಕಾರ ಶಾಸ್ತ್ರ ಕುರಿತಾಗಿರ್ತಕ್ಕಂಥ ಒಂದು ಗ್ರಂಥ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗ್ರಂಥ. ಇದರಲ್ಲಿ ಅವನೇ ಹೇಳ್ತಾನೆ, ಈ ಪುಸ್ತಕ ಇದೆಯಲ್ಲ ಕವಿಗಳ ಕೈಗನ್ನಡಿ ಅಂತ ಕರೀತಾನೆ. ಕವಿಗಳಿಗಿದು ಕೈಗನ್ನಡಿ ಅಂತ. ತುಂಬಾ ಡೀಟೇಲ್ ಬೇಡ ಏನಿದೆ ಪುಸ್ತಕದಲ್ಲಿ ಅಂತ. ಯಾರು ಬರೆದ್ರು, ಯಾವ ಒಂದು ಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ, ಇದ ಏನಕ್ಕೆ ಪ್ರಸಿದ್ಧ, ಎಷ್ಟು ತಿಳ್ಕೊಂಡ್ರೆ ಸಾಕು. ಓಕೆ ಎಸ್ ಸ್ನೇಹಿತರೆ, ನೆಕ್ಸ್ಟ್ ಬರ್ತೇನೆ. ಲಯ ಯಾವುದರ ಮುಖ್ಯ ಅಂಗ?
ಲಯ ಯಾವ್ದ್ರಲ್ಲಿ ಬರುತ್ತೆ ಸರ್? ಛಂದಸ್ಸಲ್ಲಿ ಬರುತ್ತೆ. ನಾನು ಹೇಳಿದ ಲಯ, ಪ್ರಾಸ ಇವೆಲ್ಲ ಈಗ ತಾನೇ ಹೇಳಿದ್ವಲ್ಲ. ಸೊ ಇವತ್ತು ಛಂದಸ್ಸಿನ ಒಂದು ಮುಖ್ಯ ಅಂಗ. ಪಂಪ ತನ್ನ ಕಾವ್ಯದಲ್ಲಿ ಬಳಸಿದ ಕನ್ನಡದ ಪ್ರಭೇದ ಯಾವುದು? Ultimate question. ಯಾವ ರೀತಿಯ ಕನ್ನಡ ಬಳಸ್ತಾನೆ ಅವನು? ತುಂಬಾ ಜನ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋತೀರಾ, ನನಗೆ ಗೊತ್ತು, ಯಾವ್ದಾಗ್ತೀರಾ ಅಂತ ನನಗೆ ಗೊತ್ತು. ಪಂಪ ಯಾರ ಕಾಲದ ಎರಡನೇ ಅರಿಕೇಸರಿ ಅಂತ ಗೊತ್ತಿದೆ, ಎಸ್ ಅಂತ ಅಂದ್ಬಿಟ್ಟು ಇದಾಕಿದ್ರೆ ರಾಂಗ್. ವೆಂಗಿ ಚಾಲುಕ್ಯರು ಅಲ್ವಾ, ಆ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಪಂಪ. ಯಾವ ಡೈನೆಸ್ಟಿ? ವೆಂಗಿ ಚಾಲುಕ್ಯ ಅಂತ ಕರಿತೀವಿ. ಎಗೇನ್ ಇಲ್ಲಿ ವೆಂಗಿ ಮಂಡಲದ ಕನ್ನಡ ಅಂತಿದೆ, ಇದನ್ನ ಹಾಕೋರು ರಾಂಗ್. ರಾಷ್ಟ್ರಕೂಟರ ಕನ್ನಡ ಅಲ್ಲ, ಪುಲಿಗೆರೆಯ ತಿರುಳ್ಗನ್ನಡ. ಪಂಪನೇ ಹೇಳ್ತಾನೆ ಸ್ನೇಹಿತರೆ ಒಂದ್ ಕಡೆ. ಓಕೆ, ವೆಂಗಿ ಮಂಡಲದ ಪೂರ್ವಜರು ಅವನ್ ಪಂಪನ ಪೂರ್ವಜರು. ವೆಂಗಿ ಮಂಡಲ ಅಂದ್ರೆ ಅಗೇನ್ ಕೃಷ್ಣ ಗೋದಾವರಿ ನಡುವೆ ಇದ್ದಿದ್ದು, ಅಲ್ಲಿ ಕನ್ನಡ ಅಂತ ಹಾಕದಲ್ಲ ಇಲ್ಲಿ. ಇಲ್ಲಿ ಪಂಪ ಪುಲಿಗೆರೆಯ ತಿರುಳ್ಗನ್ನಡದಲ್ಲಿ ಕಾವ್ಯ ರಚಿಸಿದ್ದೇನೆ ಅಂತ ಅವನೇ ಒಂದ್ ಕಡೆ ಹೇಳ್ಕೊತಾನೆ, ಪುಲಿಗೆರೆಯ ತಿರುಳ್ಗನ್ನಡದಲ್ಲಿ. ನೋಡಿದ್ರೆ ಒಂದೊಂದ್ಸಲ ಹಿಂಗೆ ಕನ್ಫ್ಯೂಸ್ ಮಾಡ್ಬಿಡ್ತಾರೆ. ನಾವು ಒಂದೊಂದ್ಸಲ ಪಂಪ ಎಲ್ಲಿದ್ದ, ಯಾರ ಆಸ್ಥಾನ, ಸೊ ಅದು, ಅಥವಾ ಅವನು ಯಾವ ಒಂದು ಪ್ರದೇಶದಲ್ಲಿದ್ದ ಅದು ಅಂತ ಹಾಕಿದ್ರೆ ತಪ್ಪಾಗುತ್ತೆ. So option 3 is the right answer. ಹಂಗಾಗಿ ಒಂದೊಂದ್ಸಲ ಸಾಹಿತ್ಯ, ಭಾಷಾ, ಕನ್ನಡದ ಕವಿಗಳ ಬಗ್ಗೆ, ಅದರ ಭಾಷಾ ಸಾಹಿತ್ಯದ ಬಗ್ಗೆ, ಅದರ ಕಾಲಘಟ್ಟಗಳ ಬಗ್ಗೆ ಒಂದ್ಸಲ ಡಿಫಿಕಲ್ಟಿ, ನಾನು ಅದನ್ನೇ ಹೇಳ್ತಾ ಇರ್ತೀನಿ ನಿಮ್ಗೆ. ಡಿಫಿಕಲ್ಟಿ ಮಾಡ್ಬೇಕು ಅಂದ್ರೆ ಪೇಪರ್ 2 ಕನ್ನಡ ಮಾಡ್ತಾನೆ, ಅದರ ಒಂದ್ ಸೆಕ್ಷನ್ ಡಿಫಿಕಲ್ಟಿ ಮಾಡ್ಬಿಡ್ತಾನೆ. ಡಿಫಿಕಲ್ಟೀಸ್ ಅಂದ್ರೆ ಐದರ ಸಮಾನಾರ್ಥಕ ಪದಗಳನ್ನ ಹೆಚ್ಚು ಕೇಳ್ಬಿಡ್ತಾನೆ, ಅಥವಾ ಈ ತರ ದೊಡ್ಡ ದೊಡ್ಡ ತುಂಬಾ ಡೀಪ್ ಆಗಿ ಸಾಹಿತ್ಯದ ರಿಲೇಟೆಡ್ ಕ್ವಶನ್ ಕೇಳ್ಬಿಡ್ತಾನೆ. ಓಕೆ, ಸೊ ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಹೆಂಗಿರ್ಬೇಕು ಅಂದ್ರೆ ಸ್ನೇಹಿತರೆ, easy, moderate and high level ಅಲ್ಲಿ ಇರಬೇಕು, ಡಿಫಿಕಲ್ಟಿ ಲೆವೆಲ್ ಎಲ್ಲ ಇರಬೇಕು. ವಾದಿರಾಜರು ರಚಿಸಿರುವ ಲಕ್ಷಾಭರಣಿ ಎನ್ನುವ ವ್ಯಾಖ್ಯಾನವು ಈ ಕೃತಿಯದ್ದಾಗಿದೆ. ವಾದಿರಾಜ ಅಂದ ತಕ್ಷಣ ನಿಮ್ಗೆ ಏನ್ ಗೊತ್ತಾಗ್ಬೇಕು? ದಾಸ ಪರಂಪರೆ, ಹರಿದಾಸರು. ಲಕ್ಷಾಭರಣಿ ಎನ್ನುವ ವ್ಯಾಖ್ಯಾನ ಅಂತಕ್ಕಂಥದ್ದು ಮಹಾಭಾರತದ ಒಂದು ವ್ಯಾಖ್ಯಾನ ಮಾಡಿರ್ತಕ್ಕಂಥ ಕೃತಿ. ಅಂದ್ರೆ ಮಹಾಭಾರತನ ವ್ಯಾಖ್ಯಾನ ಮಾಡ್ತಾ ಹೋಗ್ತಾರೆ, ಅಂದ್ರೆ ನಾವು ರಿವ್ಯೂ ಅಂತೀವಲ್ಲ ಆ ತರ. ಸೊ ರಾಮಾಯಣ ಅಲ್ಲ, ಭಾಗವತ ಅಲ್ಲ, ಗಿರಿಜಾ ಕಲ್ಯಾಣ ಅಲ್ಲ, Mahabharata is the right answer. Again ವಾದಿರಾಜರ ಬಗ್ಗೆ ನಿಮ್ಗೆ ಗೊತ್ತಿರಲೇಬೇಕು, ಅವರ ಒಂದು ಅಂಕಿತ ಹಯವದನ. ಓಕೆ, ದಾಸ ಪರಂಪರೆ, ದಾಸರು ಅಂದ ತಕ್ಷಣ ನಿಮ್ಗೆ ಉಪಭೋಗ, ಸುಳಾದಿ, ವೃತ್ತನಾಮ ಇವೆಲ್ಲ ನೆನಪಿರ್ಬೇಕು. ಇದ್ರ ಬಗ್ಗೆ ಕ್ವಶನ್ ಬಂದಿದೆ ಎಕ್ಸಾಮ್ ಅಲ್ಲಿ, ಗ್ರೂಪ್ ಸಿಲಿ, ಮುಂದೆ ನಾನು ತಗೋತೀನಿ. ಓಕೆ, ಅದ್ರ ಬಗ್ಗೆ ಕೂಡ ನಿಮಗೆ ಗೊತ್ತಿರ್ಲಿ, ಹೆಂಗ್ ಕೇಳ್ತಾರೆ ಅಂತ ಕೂಡ ನಾನು ನಿಮ್ಗೆ ತಗೋತೀನಿ ಮುಂದೆ. ಓಕೆ, ಸೊ ಗೊತ್ತಿರಲಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಎಂದು ಹೇಳಿದ ಶರಣ. ಸೋಹಂ ಅಂತಂದ್ರೆ ನಾನು ಅನ್ನೋದು ಬಿಟ್ಟು ನಾವು ಅನ್ನುವಂತ ಅನ್ನೋ ರೀತಿ. ಓಕೆ, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಅದರ್ಥ, ಒಳ ಅರ್ಥ ಆಯ್ತಾ. ಇದನ್ನ ಹೇಳಿದವರು ಯಾರು? ಅಲ್ಲಮಪ್ರಭು, ಬಸವಣ್ಣ, ಸಿದ್ದರಾಮ, ದಾಸಿಮಯ್ಯ.
Basavanna is the right answer. Next, ತಿಮ್ಮರಾಜಗೌಡನು ರಚಿಸಿದ ವೈದ್ಯ ಗ್ರಂಥದ ಹೆಸರು ಏನು? ತಿಮ್ಮರಾಜಗೌಡ ವೈದ್ಯ ಗ್ರಂಥ ರಚಿಸಿದ್ದಾನೆ, ಯಾವುದು? ವರ್ಣವೈದ್ಯ, ಸ್ತ್ರೀ ವೈದ್ಯ, ಅಶ್ವವೈದ್ಯ, ಬಾಲವೈದ್ಯ. ಹೇಳ್ತೀರಾ? ಎಸ್, ಸಾರಿ, ಹೇಳ್ತೀರಾ ಯಾವುದು ಅಂತ? ಸ್ವಲ್ಪ ಕನ್ಫ್ಯೂಸ್ ಇದೆ ನನಗೂ ಕೂಡ. ಯಾವುದು? ಸ್ತ್ರೀ ವೈದ್ಯನ, ಬಾಲವೈದ್ಯನ? ಸ್ತ್ರೀ ವೈದ್ಯ, if I am not wrong, ಸ್ತ್ರೀ ವೈದ್ಯ is the right answer. Okay, Shivatatva Chintamani ಈ ಕೃತಿಯ ವೆರಿ ಇಂಪಾರ್ಟೆಂಟ್ ಕ್ವಶನ್. ಇದನ್ನ ಬೇರೆ ಬೇರೆ ರೀತಿ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಸ್ನೇಹಿತರ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಭೀಮಕವಿ, ತುರಂಗ ಕವಿ, ಲಕ್ಕಣ್ಣ ದಂಡೇಶ, ಹರಿಹರ. ಹರಿಹರ ರಾಘವಾಂಕ ಗೊತ್ತಿದೆ ನಿಮ್ಗೆ, ಸೋದರ ಮಾವ ಸೋದರ ಅಳಿಯ. ಹರಿಹರ ರಾಘವಾಂಕ ಅಂದ್ರೆ ರಗಳೆ. ಸೊ ಇದಂತೂ ಅಲ್ವೇ ಅಲ್ಲ. ಶಿವತತ್ವ ಚಿಂತಾಮಣಿನ ಇನ್ನೊಂದು ಹೆಸರು ಕರೀತಾರೆ, ಅದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದಾನೆ, ಆ ರೀತಿನೂ ಕೂಡ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. Lakkanna Dandesha is the right answer. Turanga ಕವಿ ಬಗ್ಗೆ ಹೇಳ್ತೀನಿ. ಲಕ್ಕಣ್ಣ ದಂಡೇಶ ಏನಕ್ಕೆ ಇದನ್ನ ಶಿವತತ್ವ ಚಿಂತಾಮಣಿ ಅಂದ್ರೆ ವೀರಶೈವ ಒಂದು ನಾವು ಏನಂತ ಕರೀಬಹುದು, ವಿಶ್ವಕೋಶ ಅಂತ ಕರೀತಾರೆ ಇದನ್ನು. ಎಕ್ಸಾಮ್ ಅಲ್ಲಿ ಕೇಳಿದ ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ 55 ಇದರಲ್ಲಿ ಏನಿದೆ ಬೇಡ, ವಾರ್ಧಕ ಷಟ್ಪದಿಗಳಿಂದ ಕೂಡಿದೆ. ವೀರಶೈವ ಧರ್ಮಕ್ಕೆ ತುಂಬಾ ಹೆಸರುವಾಸಿ, ಚಾರಿತ್ರಿಕ ಅಂಶ ಹೊಂದಿರತಕ್ಕಂಥದ್ದು. ವೀರಶೈವ ವಿಶ್ವಕೋಶ ಅಂತ ಕೂಡ ಕರಿತೀವಿ. ಓಕೆ, ಇನ್ನು ತುರಂಗ ಭಾರತ, ತುರಂಗ ಕವಿ ಇದೆಯಲ್ಲ, ತುರಂಗ ಭಾರತ ಬರ್ದಿರ್ತಕ್ಕಂಥದ್ದು ಮೊಟ್ಟ ಮೊದಲ ಕಂಪ್ಲೀಟ್ ಏಕೈಕ ಒಂದು ಸಮಗ್ರ ಮಹಾಭಾರತವನ್ನು ನಮ್ಮ ಕನ್ನಡಕ್ಕೆ ಕೊಟ್ಟವನು ಅಂತ ಹೇಳಿ. ಈಗ ನಿಮ್ಗೆ ವಿಕ್ರಮಾರ್ಜುನ ವಿಜಯ ಇದೆ. ವಿಕ್ರಮಾರ್ಜುನ ವಿಜಯ ಬಂದು ನಿಮ್ಗೆ ಅರ್ಜುನನ ಬಗ್ಗೆ ಹೆಚ್ಚು ಹೋದ, ಗದಾಯುದ್ಧ ಬಂದು ಭೀಮನ ಬಗ್ಗೆ. ಸೊ ಈ ತರ ಬೇರೆ ಬೇರೆ ಬೇರೆದನ್ನ ವೈಭವೀಕರಿಸಿ ಮಾಡ್ತಾರಲ್ಲ, ಅದೇ ನಮ್ಮ ಈ ಸಂಸ್ಕೃತದಲ್ಲಿರ್ತಕ್ಕಂಥ ಮಹಾಭಾರತನ ಕನ್ನಡಕ್ಕೆ ಕೊಟ್ಟ ಏಕೈಕ ಕವಿ ಪರಮದೇವ ಯಾರು ಅಂದ್ರೆ ತುರಂಗ, ಶ್ರೀ ತುರಂಗ ಭಾರತ ಅಂತಾನೆ ಹೆಸರುವಾಸಿ. ಓಕೆ, ಇನ್ನು ಭೀಮ ಕವಿ ಅವನು ವೀರಶೈವ ಕವಿ ಕೂಡ, ಬಸವ ಪುರಾಣ ಕಾವ್ಯದ ಕರ್ತೃ. ಕೇಳಿದಾನೆ ಇದನ್ನು ಕೂಡ, ಬಸವ ಪುರಾಣ ಬರೆದಿದ್ದು ಭೀಮ ಕವಿ. ಓಕೆ, ಸೊ ಇದನ್ನು ಕೂಡ ತಿಳ್ಕೊಳ್ಳಿ. ನೆಕ್ಸ್ಟ್ ಹೋಗೋಣ. ಅಕ್ಕ ಮಹಾದೇವಿಯ ಪ್ರಮುಖ ಕೃತಿ ಯಾವುದು? ಯೋಗಾಂಗ ತ್ರಿಪದಿ, ಸ್ವರ ವಚನಗಳು, ಚನ್ನಮಲ್ಲಿಕಾರ್ಜುನ ತ್ರಿಪದಿ. ನೋಡಿ, ಯಾಕೆನ್ ಇಲ್ಲಿ ವಚನ ಅಂದ ತಕ್ಷಣ ತ್ರಿಪದಿಗಳು ಅಂದ್ರೆ ತಪ್ಪು. ಯಾಕೆನ್ ಚನ್ನಮಲ್ಲಿಕಾರ್ಜುನ, ಅಕ್ಕ ಮಹಾದೇವಿ ಅಂದ ತಕ್ಷಣ ಚನ್ನಮಲ್ಲಿಕಾರ್ಜುನ ಇರ್ಬೇಕೇನೋ ಪ್ರಮುಖ ಕೃತಿ ಅವ್ರದ್ದು ಅಂಕಿತ ಅಂತ ಹೇಳಿ ಹಾಕಿದ್ರೆ ತಪ್ಪು. ಯೋಗಾಂಗ ತ್ರಿಪದಿ ಅಕ್ಕ ಮಹಾದೇವಿಯ ಪ್ರಮುಖ ಕೃತಿ ಯಾವುದೋ ಒಂದು ಯೋಗಾಂಗ ಕೃತಿ.
ಪುರುಷ ಸಮಾಜದ ವಿರುದ್ಧ ಅವರು ಪ್ರತಿಭಟಿಸಿ ಬರ್ತಿರ್ತಕ್ಕಂಥದ್ದು ಯೋಗಾಂಗ ತ್ರಿವದಿ. ನೆಕ್ಸ್ಟ್, ರಗಳೆ ಛಂದಸ್ಸಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾದದು? ರಗಳೆ ಮತ್ತೆ ಛಂದಸ್ಸಿಗೆ ಇದರಲ್ಲಿ ಆದಿಪ್ರಾಸ ಕಡ್ಡಾಯ, ಅಂತ್ಯಪ್ರಾಸ ಕಡ್ಡಾಯ, ಎರಡೂ ಕಡ್ಡಾಯ, ಎರಡೂ ಕಡ್ಡಾಯವಲ್ಲ. ರಗಳೆ ಛಂದಸ್ಸಿನಲ್ಲಿ ಅಂತ್ಯಪ್ರಾಸ ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ, ಅಂತ್ಯಪ್ರಾಸ ಯಾವಾಗಲೂ ಕಡ್ಡಾಯವಾಗಿರುತ್ತೆ. ನೆಕ್ಸ್ಟ್, ಉಗಾಭೋಗ ಮತ್ತು ಸುಳಾದಿಗಳು ಕಂಡು ಬರುವುದು. ನೋಡಿ, ಈಗ ತಾನೇ ನಾನು ನಿಮಗೆ ಹೇಳಿದೆ, ಉಗಾಭೋಗ ಸುಳಾದಿ ಇವೆಲ್ಲ ಬರೋದು ಎಲ್ಲಿ ಸರ್? ಜೈನ ಸಾಹಿತ್ಯದಲ್ಲ, ವೀರಶೈವದಲ್ಲೂ ಅಲ್ಲ, ದಾಸ ಸಾಹಿತ್ಯದಲ್ಲಿ. ಮತ್ತೆ ಮುಂಡಗಿಗಳು ಕೇಳಿದಾನೆ ಎಕ್ಸಾಮ್, ಮುಂಡಗಿ ಇವೆಲ್ಲ ಉಗಾಭೋಗ ಸುಳಾದಿ ಇವೆಲ್ಲ ದಾಸ ಸಾಹಿತ್ಯದಲ್ಲಿ ಬರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್, ಪ್ರೀತಿ ಇಲ್ಲದ ಮೇಲೆ ಕವಿತೆಯನ್ನು ಬರೆದವರು. ಪ್ರೀತಿ ಇಲ್ಲದ ಮೇಲೆ ಕವಿತೆಯನ್ನು ಬರೆದವರು ಯಾರು ಅಂದ್ರೆ ಇದೊಂದು ಕವನ ಸಂಕಲನ, ಇದೊಂದು ಪದ್ಯ ಇದೆ. ಈ ಕವಿತೆ ಯಾರು ಬರೆದ್ರು ಅಂದ್ರೆ ನಿಸಾರ್ ಅಹಮದ್ ಅಲ್ಲ, GS ಶಿವರುದ್ರಪ್ಪನವರು. ಓಕೆ, ಇದೇ ಅದು. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ, ಮೋಡ ಕಟ್ಟಿತು ಹೇಗೆ, ಹನಿ ಹೊಡೆಯಿತು ಕೆಳಗಿತು, ನೆಲಕ್ಕೆ ಹಸಿರು ಮೂಡಿತು ಹೇಗೆ. ಚೆನ್ನಾಗಿದೆ ಇದೊಂದು ಪದ್ಯ, GS Shivarudrappa ಬರ್ತಿರ್ತಕ್ಕಂಥ. ಓಕೆ, ಎಸ್, ನೆಕ್ಸ್ಟ್ ಬನ್ನಿ. ಕನ್ನಡದ ನವೋದಯದ ಮುಖ್ಯ ಲಕ್ಷಣಗಳಲ್ಲಿ ಈ ಅಂಶವನ್ನು ಸೇರಿಸಲಾಗುವುದಿಲ್ಲ. Very very important. ಮುಂದೆ ತಗೋತೀನಿ ಅದನ್ನು ಕೂಡ ನಾನು ನಿಮಗೆ. ಕನ್ನಡ ಭಾಷಾ ಸಾಹಿತ್ಯದಲ್ಲಿ ನಾವು ಹೆಂಗೆ ಡಿವೈಡ್ ಮಾಡ್ತೀವಿ ಅಂತ. ಕನ್ನಡ ನಾವು ಹಳೆಗನ್ನಡ, ಮಧ್ಯಗನ್ನಡ ಅಥವಾ ನಡುಗನ್ನಡ ಅಲ್ವಾ. ಆಮೇಲೆ ನಾವೇನ್ ಮಾಡ್ತೀವಿ, ಹೊಸಗನ್ನಡ. ಹೊಸಗನ್ನಡದಲ್ಲಿ ನವೋದಯ ಬರುತ್ತೆ, ನವೋದಯ ಬರುತ್ತೆ. ನಡುಗನ್ನಡ ಅಥವಾ ಮಧ್ಯಗನ್ನಡ ನಿಮ್ಗೆ ವಚನ ಬರುತ್ತೆ, ದಾಸ ಪರಂಪರೆ ಬರುತ್ತೆ, ದಾಸ ಸಾಹಿತ್ಯ ಅಂತ ಕರಿತೀವಿ. ಎಲ್ಲ ಮುಂದೆ ತಗೊಂಡು ಡಿಸ್ಕಸ್ ಮಾಡೋಣ ಸ್ನೇಹಿತರೆ, ಹೇಳ್ತೀನಿ. ಓಕೆ, ಮಾಡಿದೀವಿ ಕೂಡ ಪ್ರೀವಿಯಸ್. ಈಗ ನವೋದಯದ ಮುಖ್ಯ ಲಕ್ಷಣಗಳಲ್ಲಿ ಈ ಅಂಶಗಳು ಸೇರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾನೆ. ನೆಗೆಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅಂದ್ರೆ ಮೂರು ಆಪ್ಷನ್ ಕರೆಕ್ಟ್ ಇದೆ, ಒಂದು ತಪ್ಪಿದೆ. ಸಿಂಪಲ್ ನವೋದಯ. ಸಿ, ನೀವು ಹಳೆಗನ್ನಡ ಆಗಿರ್ಲಿ, ನೀವು ಇದ್ರಲ್ಲೆಲ್ಲ ನೋಡಿದ್ರೆ ಈಗ ಪಂಪ ತಗೊಳ್ಳಿ, ಅಲ್ಲಿ ವಿಕ್ರಮಾರ್ಜುನ ಬರ್ದ, ಗದಾಯುದ್ಧ ಬರ್ದ, ಮತ್ತೆ ಇನ್ನೊಂದು ಯಾವ್ದು ಆದಿಪುರಾಣ ಬರ್ದ ಪಂಪ, ಇಲ್ಲಿ ಗದಾಯುದ್ಧ ಇವನ್ ಬರ್ದ. ಸೊ ಎಲ್ಲಿ ಅಲ್ಲಿ ಆದಿಪುರಾಣ ಆಗ್ಲಿ, ಆದಿಪುರಾಣ ತಗೊಂಡ್ರು ನೀವು ಒಬ್ಬ ಜೈನ ತೀರ್ಥಂಕರನ ಬಗ್ಗೆ ವಿಶ್ಲೇಷಣೆ ಮಾಡಿರ್ತಕ್ಕಂಥದ್ದು, ಅವರ ಬಗ್ಗೆ ಬರ್ದಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ವಿಕ್ರಮಾರ್ಜುನ ವಿಜಯ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಇವೆಲ್ಲ ವರ್ಣಿಸ್ತಾ ಹೋಗ್ತಾರೆ, ವೈಭವೀಕರಿಸ್ತಾರೆ. ಆ ನವೋದಯ ಹಂಗಲ್ಲ, ವ್ಯಕ್ತಿ ವೈಶಿಷ್ಟ್ಯ ಇಲ್ಲ. ಸೊ ಯಾವ್ದಲ್ಲ ಸರ್, ವ್ಯಕ್ತಿ ವೈಶಿಷ್ಟ್ಯತೆ ಇಲ್ಲ ನವೋದಯ ಯಾವ್ದಲ್ಲ ಅಂತ ಕೇಳಿದ್ದಾನೆ. ಅಲ್ಲಿ ಕಲ್ಪನೆಗಳಿರುತ್ತೆ, ಪ್ರಕೃತಿಗಳಿರುತ್ತೆ, ಆದರ್ಶಗಳು ಇಟ್ಕೊಂಡಿರ್ತಾರೆ. ಸೊ ಕಾಲ್ಪನಿಕ ಇದನ್ನ ಸೃಷ್ಟಿ ಮಾಡ್ಕೊಳ್ಳೋದು, ಇದೆಲ್ಲ ಹೊಸ ಕನ್ನಡ ಸಾಹಿತ್ಯದ ಲಕ್ಷಣಗಳು ನವೋದಯದಲ್ಲಿ ಬರ್ತಕ್ಕಂಥದ್ದು. ವ್ಯಕ್ತಿ ವಿಶಿಷ್ಟತೆ ನಿಮಗೆ ವ್ಯಕ್ತಿಗಳ ಬಗ್ಗೆ ಹೆಚ್ಚು ನಾವು ಹಳೆಗನ್ನಡದಲ್ಲಿ, ಮಧ್ಯ ನಡುಗನ್ನಡದಲ್ಲಿ ನೋಡ್ತೀವಿ. ಇಲ್ಲಿ ಮಧ್ಯ ನಡುಗನ್ನಡ, ಹಳೆಗನ್ನಡದಲ್ಲಿ ಹೆಚ್ಚಾಗಿ ನೋಡ್ತೀವಿ. ಓಕೆ, ಸೊ ಇಲ್ಲಿ option 2 is the right answer. ಇದು ನವೋದಯ ಸಾಹಿತ್ಯದ ಲಕ್ಷಣ ಅಲ್ಲ. ಓಕೆ, ಮುಂದೆ ತಗೋತೀನಿ ನಾನು, ನೋ ಟು ವರಿ.
ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ, ಪ್ರೀವಿಯಸ್ ವಿಡಿಯೋಸ್ಗಳು ನೋಡಿ. ಸಾಹಿತ್ಯ ತುಂಬಾ ಇಂಪಾರ್ಟೆಂಟ್. ಮುಂದೆ ಇನ್ನೂ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ ಸೀರೀಸ್ ನ ತರ್ತೀನಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ. ಓಕೆ, ಗ್ರೂಪ್ ಸಿ ಗೆ ಬಂದಿರತಕ್ಕಂಥದ್ದು ತರ್ತೀನಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.